ನಿನಗ ಗೊತ್ತ ಮಾಡಿ ಹೇಳತೇನು. ಏ ಚಿತ್ತ ಕೊಟ್ಟ ಕೊತ್ತ ಕೇಳೋ ಕಾವೇಶ್ವರ. ಏ ಹೇಳಿದರ ಕೇಳುವಲ್ಲಿ ಹೋಗತಿ ಅವಲ್, ನೀ ಹೋಗೋ ದಾರಿ ಒಂದ ಪರ್ವ ಮ್ಯಾಲ ನಿರ್ಧಾರ. ಏ ಹೇಳಿದರ ಕೇಳುವಲ್ಲಿ ಹೋಗತಿ ಅವಲ್, ನೀ ಹೋಗೋ ದಾರಿ ಒಂದ ಪರ್ವ ಮತ್ತ ನಿರ್ಧಾರ. ಹುದಗಿನ್ಯಾಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆಂದ, ಏ ಹಿಂದ ಸತ್ತಂಗ ಸಾಯ್ಬ್ಯಾಡು ನೀ ಮುಂದ. ಏ ಮೂರ ದಿನದ ಬಜಾರ ಮಾಡಿಕೋ ವ್ಯಾಪಾರ ಸಮಯದ ಮೇ ಭಾವಗುಣ ತಿಳದೇಂದ. ಏ ಮೂರ ದಿನದ ಬಾಜಾರ ಮಾಡಿಕೋ ವ್ಯಾಪಾರ ಸಮಯದ ಮೇ ಭಾವ ತಿಳದೇಂದ. ಹಮ್ಮದಮ್ಮ ಬುದ್ಧಿ ಕೆಟ್ಟ ಸರ್ವತನ ಬೆಟ್ಟ. ಏ ತರ್ಕ ಹಿಡಿ ಸರ್ಕ ಭವ ಕಾಲದೇಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗುದಕ ಜಂತ್ರಲಾಗ ಒಗದೆ ಒಪ್ಪ ರಾಟಿ ಜಿಗದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಹೋಗುದ ಕಾಲಿ ಜಂತ್ರಲಾಗ ಒಪ್ಪ ರಾಟಿ ಜಿಗದ. ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ
ಮಾಡಲಿಲ್ಲ
ತಟ್ಟಿ ತಾಳ ಹರದ ಮೂರ ಬಟ್ಟೆ. ಒಂದ ದಿನ ಹೋಗುದ ಗುಳೆ ಕಟ್ಟೆ
ಹೋಗುದ ಗೋಲಕಾಟೆ ಗೋಲಕಾಟೆ
ಹರಿತಾರೋ ಉಡ್ದರ ಲಂಗೋಟೆಯ. ಏ ಬಂಧು ಬಳಗ ನಿನ ಸುತ್ತ ಯಾರಿಲ್ಲ ತಿಳಿ ಮತ್ತ, ಬಂಧು ಬಳಗ ನಿನ ಸುತ್ತ
ಯಾರಿಲ್ಲ ತಿಳಿ ಮಾತ.
ಹೌದಾ? ಹುಲಿ ಅನ್ಲೆ ಏನ್ ಹೇಳ್ತಾರ್ರಿ?
ಹಾ, ಏನ್ ಹೇಳ್ತಾರು?
ನಿಂದ ನಿನಗ್ ನಿನ್ನ ಮನಿಯ ಮಾಡಲಿಲ್ಲ ಗಟ್ಟಿ, ಮಾಡಲಿಲ್ಲ ಗಟ್ಟಿ.
ಹಾ ಹಾ.
ತಟ್ಟಿ ತಾಳ ಹರದ ಮೂರ ಬಟ್ಟಿ. ಯಾವ ಮನಿ?
ಹಾ, ಯಾವ ಮನಿ?
ಉಸಕ ಸಿಮೆಂಟ ಬಾಕಿ ಗಾಂವ್ ಮಾಡಿ ಕೆಸರ ಕಲಿಸಿ ಬಡಿತೀವಿ, ಈ ಮನಿ ಅಲ್ರಿ.
ಹಾ, ಯಾವ ಮನಿ ರೀ?
ಶರೀರ ಅನ್ನುವಂಥ ಮನಿ ಜೀವಾತ್ಮ ಪಕ್ಕ ಟಿಕನ ಮಾಡ್ಕೊಲಿಲ್ಲ ಅಂತ ಹೇಳ್ತಾರ ಕವಿಗಳ.
ಕವಿಗಳು ಹೇಳತ್ತಾರು.
ನೋಡು, ಒಂದ ಮನಿಗೆ ಆಸೆ ಮಾಡಿ ಕುಂಡ್ರಂಗಿಲ್ಲ ಇದು.
ಏನಿಲ್ಲ.
ಇದ್ರ ದಗದ ಮುಗಿಯಂಟ್ಲೆ ಮತ್ತೊಂದ, ಮತ್ತೊಂದ್ರ ದಗದ ಮುಗಿಯಂಟ್ಲೆ ಮತ್ತೊಂದ.
ಹೌದೌದ್ರಿ.
ಮತ್ತೊಂದಕ್ಕ ಆಸೆ ಮಾಡ್ತಿ ಖರೆ, ಪಕ್ಕ ಇದು ನಂದ ಮನಿ ಅಂತ ಹೇಳಿದಕ್ಕ ಕೈ ಹಚ್ಕೊಂಡು ಕುಂಡ್ರು ತಾಕತ್ತ ನಿನ್ನಲ್ಲಿ ಇಲ್ಲ.
ಹಾ, ಏನಿಲ್ಲ.
ಅದಕ್ಕೆ ಹೇಳ್ತಾರ ಓ.
ಏನ್ ಹೇಳ್ತಾರ?
ನಿನ್ನ ಮನಿಯ ಮಾಡಲಿಲ್ಲ ಗಟ್ಟಿ, ತಟ್ಟಿ ತಾಳ ಹರದ ಮೂರ ಬಟ್ಟಿ.
ಮೂರ ಬಟ್ಟಿ.
ಒಂದ ದಿನ ಹುಗುದ ಗುಳೆ ಕಟ್ಟಿ.
ಹೌದೌದ್ರಿ.
ಹರಿತಾರ ಉಡದಾರ ಲಂಗೂಟಿ.
ಹಾ ಹಾ.
ಮೈ ಮ್ಯಾಲ ಒಂದು 10,000 ರೊಕ್ಕ ಗಳಿಸಿ ಒಂದು 10 ತೊಲಿ ಉಡದಾರಿತ್ತಂದ್ರ ಮೈ ಮ್ಯಾಲ ಬಿಡಂಗಿಲ್ಲ.
ಹಾ, ಏನಿಲ್ಲ.
ಅದ್ರೋಗ ಮಾಸ್ತರ್.
ಏನಾತು?
ಭಾಳ ರೊಕ್ಕ ಗಳಿಸಿದೀವಿ ಅಂದ್ರೆ ಏನೋ ಒಂದು 50 ಹೋದ ಗೋರಿಯಾಗಿಟ್ಟ ಮಣ್ಣು ಮಾಡಂಗಿಲ್ಲ.
ಏನಿಲ್ಲ.
ಅದ್ರ ನಮ್ಮ ಬಾಗಪ್ಪ ಜನಗತ್ಲೆ ಜರ ವಾಂಡದು ಇತ್ತಂದ್ರನ ಸಾಯೋ ತಡ ಇಲ್ದ ಸೊಂಟದ ಮ್ಯಾಗ ಕಾಲು ಕೊಟ್ಟ ಕಿತ್ತಿ ತೆಗೆದು ಮನ್ಯಾಗ ಇಟ್ಕೋತಾರ್ರಿ.
ಏನ್ ಮಾಡ್ತಾರ? ಹಾ ಹಾ.
ಏನದ?
ಏನದ?
ಉಡ್ದಾರ ಉಡ್ದಾರ ಹರಿದ ಮುಡ್ದಾರ ಮಾಡೋದೈತಿ ಇವ್ರನ್ನ.
ಹಾ ಹಾ.
ಹಂಗ ಮಾಸ್ತರ್.
ಹಾ. ಏನಾತು?
ಇದು ಅಲ್ಲದ.
ಏನಾತ್ರಿ?
ಈ ಭೂಮಿ ತಲೆ ಮ್ಯಾಗ ಗಳಿಸ್ತೀವಂದ್ರ ಏನು ಬೆನ್ನ ಹತ್ತಿ ಬರ್ತದ?
ಏನ್ ಬೆನ್ನ ಹತ್ತಿ ಬರ್ತದ?
ಏನ ಬಂಧು ಬೆಳಗ ಬೆನ್ನ ಹತ್ತಿ ಬರಂಗಿಲ್ಲ, ಯಾವ ಮಕ್ಕಳ ಬೆನ್ನ ಹತ್ತಿ ಬರಂಗಿಲ್ಲ.
ಬರಂಗಿಲ್ಲ.
ಜೀವಕ್ಕ ಜೀವ ಕೊಡ್ತಾನಂದ್ರ ನಮ್ಮ ಮದರಿ ಬಾಗಪ್ಪಾಜ ಈ ಗಂಡ ಸಹಿತ ಬೆನ್ನ ಹತ್ತಿ ಬರಂಗಿಲ್ರಿ.
ಏನಿಲ್ಲ.
ಯಾವ ವಯಸ್ಸು ನೋಡ್ರ ಮುತ್ಯ ಅನ್ಬೇಕು ಏನ ಗಂಡ ಅನ್ಬೇಕು ನನಗೂ ತಿಳಿವತ್ತು.
ಹಾ ಹಾ.
ಯಾಕಂದ್ರ ಇರ್ಲ್ರಿ, ಅದಕ್ಕೂ ಶಾನೆ ಭಾಳ ಅದಾರ್ರಿ ಅವ್ರು, ಏನೇನ್ರಿ ಹೇಳ್ತಾರ ಬಂದ.
ಹಾ, ಹೇಳ್ತಾರಲ್ಲ.
ದೊಡ್ಡ ಗಿಡ ಸಿಕ್ಕದರಿ ಇವತ್ತು.
ಹಾ ಹಾ, ಸಿಕ್ಕದ.
ಅರಗಿಲ್ಲದ ಬಂಗಾರ ಐತಿ, ಬೇಕಾದ ವಾಸ್ತ ಮಾಡಿ ಸಾಕೋ ಮತ್ತಮ್ಮ ನೀವು ಕೊಳ್ಳಾಗ.
ಹಾ ಹಾ.
ಅರಗಿಲ್ಲದ ಬಂಗಾರ.
ಹಾ, ಹೌದೌದು.
ನೋಡು, ನೇನು ಹೊತ್ತು ಮುನುಗು ಕೂಡದ ಬರೀ ಏನು ಅರಗ ಹೊಂಡತೈತ್ಯೋ ಏನು ಒಳಗೆ ಬಂಗಾರ ಹೊಂಡತೈತ್ಯೋ.
ಹಾ ಹಾ.
ಹಂಗೆ ಹಂಗೆ ಏನೇನು ಬೆಳೆಸ್ಕೋತ ಬರ್ತಾರ ಅವರು. ಯಾಕಂದ್ರೆ ಭಾಳ ದಿವಸ ಹತ್ತು ಬರ್ಲಾಕತ್ಯಾರಿ ಈ ಗ್ರಾಮಕ್ಕೆ.
ಏ ಬರ್ಲಾತಾರ್ಲೆ.
ನಾವಂತೂ ಈ ಏರಿಯಾಗ ಗೊತ್ತಿದ್ದಿಲ್ಲ, ಇದ ಫಸ್ಟ್ ಟೈಮ್ ನಾವು ಬಂದೀವಿ.
ಹಾ, ಇದ ಫಸ್ಟ್.
ಅದು ಹೆಂಗ?
ಹೆಂಗ್ರಿ?
ನಮ್ಮ ಕಾರಬಾಸ್ಕಿ ಗ್ರಾಮದವರು ಯೂಟ್ಯೂಬ್ ಸರ್ಚ್ ಮಾಡಿ ಯೂಟ್ಯೂಬ್ದೊಳಗೆ ನೋಡಿ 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 ಕ್ಯೂರ್ನೊಮ್ಮೆ ನಮ್ಮ ಊರಿಗೆ ಕರೆಸ್ಬೇಕಂತ ಹೇಳಿ.
ಹಾ, ಹೆಂಗ್ರಿ? ಹೌದೌದ್ರಿ.
ಈ ಯೂಟ್ಯೂಬ್ದೊಳಗೆ ಬರ್ಬೇಕಾದ್ರೆ ನಮ್ಮ ವಿಜುವಣ್ಣಗಳ ಕಾರಣ ಮತ್ತೆ.
ಹಾ ಹಾ.
ಎಡಬಿಡದೆ ನಾವು ಎಲ್ಲಿ ಬಿ ಕಾರ್ಯಕ್ರಮಕ್ಕೆ ಹೋದರೂ ಮನಿಯೊಳಗಿನ ನಮ್ಮ ಅಣ್ಣತಮ್ಮರ ಸ್ವರೂಪಿಯಾಗಿ ಬೆನ್ನ ಹತ್ತಿ ಯೂಟ್ಯೂಬ್ ಚಾನೆಲ್ಗೆ ಹಾಕಿ ನಾವು ಇದ ಕಲಾವಿದ್ರ, ಇಂಥ ಮಸೀಬ್ನಾಳ ವಿದ್ಯೆ ಇದ ಮೂಲಿ ಒಳಗದಾಳು, ಇದ ಕರ್ನಾಟಕದೊಳಗೆ ಇಲ್ಲೇ ಬೆಳೆದು ಇಷ್ಟು ದೊಡ್ಡಕ್ಕೆ ಅಂತೇಳಿ ಅನ್ನುವಂಥ ತೋರಿಸಿಕೊಟ್ಟದ ನನ್ನ ಯೂಟ್ಯೂಬ್ ಚಾನೆಲ್ ನಮ್ಮ ವಿಜು ಅಣ್ಣ ಅವರು.
ಏನ್ ಮಾಡ್ಯಾರ್ರಿ? ಹೌದೌದ್ರಿ.
ಇವತ್ತ ಯೂಟ್ಯೂಬ್ ಚಾನೆಲ್ ನೋಡ್ಕಿಸಿಂದ ಇವತ್ತಿಗೆ ಇಲ್ಲಿ ಈ ಊರಾಗ ಕರ್ಸ್ಯಾರ್ರಿ.
ಈ ಊರ ಕರ್ಸ್ಯಾರು.
ಹಂಗ ಯೂಟ್ಯೂಬ್ದಾಗ್ರೆ ಕಾರ್ಯಕ್ರಮ ಭಾಳ ಚಂದ ಆಗ್ತಾವ ಅಂತ ಹೇಳಿಕಿಸಿಂದ ಕರ್ಸ್ಯಾರಪ್ಪ ಅಂದ್ರೆ ಇಲ್ಲಿ ಹಂಗ ಆಗ್ಬೇಕಾಗ್ಯದ್ರಿ.
ಹಾ ಹಾ. ಹಾ, ಇಲ್ಲಿ ಹಂಗ ಆಗ್ಬೇಕ್ರಲ್ಲ.
ಹ್ಞೂ, ಹೆಂಗ ಫೋಟೋ ಐತಿ ಹಂಗ ಮಾರಾಟನೂ ಆಗ್ಬೇಕು.
ಆಗ್ಬೇಕ್ರಲ್ಲ.
ಹಂಗ ಶಾನೆ ಭಾಳ ಅದಾರ್ರಿ ಅವರು ಬಿ.
ಹಾ ಹಾ. ಅದಕ್ಕ ಕೇಳತ್ತಾರಲ್ಲ ಕವಿಗಳ.
ಏನಂತ ಹೇಳ್ರಿ?
ಹೇಳಿದಾರ ಕೇಳವ ಅಲ್ಲಿ ಹೋಗತಿ ಯಾವಲ್ಲಿ.
ನೀ ಹೋಗು ದಾರಿ ಒಂದ ಪರಬಾರ ಇದೆ ನಿರ್ಧಾರ.
ಹಾ, ನಿಮ್ಮ ಜೀವಾತ್ಮ ಹೋಗ್ಬೇಕಾದ್ರ
ಯಾವ ದ್ವಾರ್ಲೆ ಹೋಗ್ತದ, ಬಂದ ಕುಡ್ಕೋಬೇಕಾದ್ರ ಯಾವ ದ್ವಾರ್ಲೆ ಕುಡ್ಕೋತದ ಈ ಶರೀರ ಒಳಗ?
ಹೌದ್ ಹೌದು.
ಹೋಗ್ಬೇಕಾದ್ರೂ ಯಾವ ದ್ವಾರ್ಲೆ ಹೋಗ್ತತಿ, ಬಂದ್ ಮತ್ತ ಹೋಗ್ಬೇಕಾದ್ರೂ ನಾನಾ ತರದ ಚೀಸ್ ಅದಾವ್ರಿ.
ಹೆಂಗದಾವ್ರಿ?
ದುರ್ಮರಣ ಒಂದ್ ಬೇರೆ, ತಾತ್ಕಾಲಿಕ ಮರಣ ಬೇರೆ.
ಹಾ ಹಾ.
ಮತ್ತ ಇದೇನ್ರ ಕೆಟ್ಟದ ಕೆಲಸ ಮಾಡ್ಕಿಸಿಂದ ಬಿದ್ದಿರ್ತದ ನೋಡ್ರಿ, ಎಲ್ರಿ ಅಡವಿ ಹರ್ಯಾಣದೊಳಗ ಯಾವ್ರೇ ಗಾಡಿ ಹಾಸ್ಕೊಂಡು ಹೋಗಿರ್ತಾನಲ್ಲ, ಹಿಂಗ ಸಾಯಿದ್ ಇದು ಅದು ದುರ್ಮರಣ್ರಿ.
ಏನಾತು?
ಇದು ಪಾಪ ಮಾಡಿದವಂಗ ಅಟ್ಟ ಸಿಗ್ತೈತಿ ಇದು.
ಹೌದ ಹೌದೌದ್ರಿ.
ಕರ್ಮ ಕಟ್ಕೊಂಡವಂಗ, ಪಾಪ ಮಾಡ್ಕೊಂಡವಂಗ, ಅನ್ಯಾಯಲಿ ನಡೆದವಂಗ ಮಾತ್ರ ದುರ್ಮರಣ ಆಗ್ತದ.
ಆಗ್ತದ.
ಯಾವ ಪುಣ್ಯ ಮಾಡಿರ್ತಾನ ನೋಡು, 100 ವರ್ಷ ಬಾಳಿಕಿಸಿಂದ ಮನಿ ಒಳಗ ತನ್ನ ಮನಿ ಒಳಗ ಸಂಸಾರ ಸುಖ ಜಿನಗಾನಿ ಉಂಡ ಅಳದ ಬಳದ ಚೆಲ್ಲಿರ್ತಾನ ನೋಡ, ಅವಂಗ ಮಾತ್ರ ಮನಿ ಒಳಗ ಅಗದಿ ಆರಾಮ ಮರಣ ಆಗ್ತದ.
ಏನಾಗ್ತದ? ಹಾ ಹಾ.
ಆದ್ರೂ ಜೀವಾತ್ಮ ಹೋಗಬೇಕಾದ್ರೆ ಈ ನವದ್ವಾರ ಒಳಗಿಂದ ಯಾವ ದ್ವಾರ್ಲೆ ಹೋಗ್ತೈತಿ, ಹೊಳ್ಳೆ ಬಂದು ಕೂಡ್ಕೋಬೇಕಾದ್ರೆ ಯಾವ ದ್ವಾರ್ಲೆ ಬಂದು ಕೂಡ್ಕೋತೈತಿ?
ಏನಾಗ್ತದ? ಹಾ ಹಾ. ಹೌದೌದು, ಶಾನ್ಯಾರ್ದಾರ ಹೇಳ್ತಾರು.
ಶಾಣೆ ಅದಾರಿ, ಶಾಣೆ ಅದಾರ ಅನ್ನಟ್ಲೇನ ಇಲ್ಲಿಗೆ ಬಂದಾರು.
ಹಾ ಹಾ.
ನೋಡು ಏನೇನು ಹೇಳ್ತಾರ ನಡಿ.
ಹಾ.
ಆಕಾಶ ಆಪತೇಜ ವಾಯು ತತ್ವ ಮೂಲ ಭೇಜ, ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ. ಏ ಸರಸರೂಪ ರಸಗಂಧ ಹೋಗತಾವ ಒಂದ ಬ್ಯಾರೆ ಯಂತ್ರಗಳ ಮಾಡಿ ಕ್ವಾರ ಗುರುತ. ಏ ಸರಸರೂಪ ರಸಗಂಧ ಹೋಗತಾವ ಒಂದ ಬ್ಯಾರೆ ಯಂತ್ರಗಳ ಮಾಡಿ ಕ್ವಾರ ಗುರುತ. ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ, ಏ ಇವು ಕಲ್ಪವ ಗುಣ ಕಳೆ ಒಂಬತ್ತ. ಏ ಚೌಕಿ ಪಾರ ಕಾವಲದಾರ ಮಾಡತಾರ ನಿನ್ನ ಜುಲ್ಮೆದಿಂದ ಗಳಿಬ್ಯಾಡ ಸುಳ್ಳ ಹೊತ್ತ. ಏ ಚೌಕಿ ಪಾರ ಕಾವಲದಾರ ಮಾಡತಾರ ನಿನ್ನ ಜೋರ ಜುಲ್ಮೆದಿಂದ ಗಳಿಬ್ಯಾ ಸುಳ್ಳ ಹೊತ್ತ. ನಿಂದ ನಿನಗ ಆಗಲಿಲ್ಲ ಗೊತ್ತಾಗಲಿ.
ಆಗಲಿಲ್ಲ ಗೊತ್ತ ಕೇಳ ಗೊತ್ತ ಗೊತ್ತ.
ಏಸ ಯವನಿ ತಿರುಗಿ ಬಂದೇವ್ ಮಾತ. ಗಳಿಸಿದ್ದೆಲ್ಲ ನಂದ ಅಂದೆ ಸ್ವತಃ ನಂದ. ನಂದಂದ ಮಾಡಿಕೊಂಡ್ಯೋ ಗಾತ. ಗಾತ ಮಾತನಾರ್ಥ ತಿಳಿದ ಕೂಡ ಏಕಾಂತ. ಏ ಅಕರಂತ ಜನ್ಮ ಮಾಯದ ಘೋರ. ಏ ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ ನೀ ಹೋಗುದಾರಿ ಪರ್ವಾರ ಮತ್ತ ನಿರ್ಧಾರ.